ನಮಸ್ಕಾರ. ಇವತ್ತಿನ ಪ್ರಶ್ನೆ, ಕೈಮದ್ದಿಗೆ ಸಂಬಂಧಪಟ್ಟ ಹಾಗೆ ಎಲ್ಲ ಸಮಸ್ಯೆಗಳನ್ನು ನಿವಾರಣೆ ಆಗುತ್ತಾ ಟ್ರೀಟ್ಮೆಂಟ್ನ ತೆಗೆದುಕೊಂಡ್ಮೇಲೆ ಅಂತೇಳಿ ಕ್ವಶನ್ನ ಕೇಳಿದ್ದಾರೆ. ನೋಡಿ, ಕೈಮದ್ದಿನಿಂದ ಉಂಟಾಗಿರ್ತಕ್ಕಂಥ ಸಮಸ್ಯೆಗಳು ಯಾವ್ಯಾವ್ದಿದೆಯೋ ಅದೆಲ್ಲದೂ ಕೂಡ ಟ್ರೀಟ್ಮೆಂಟ್ನ ತೆಗೆದುಕೊಂಡಾಗ ಬಗೆಹರಿಯುತ್ತೆ. ಈಗ ನಿಮ್ಗೇನೋ ಒಂದು ಹಾಸ್ಪಿಟಲ್ ಸಂಬಂಧಪಟ್ಟಂಥ ಸಮಸ್ಯೆ ಇರುತ್ತೆ ಅಥವಾ ಬೇರೆ ಇನ್ನೇನೋ ಒಂದು ಕರ್ಮಗಳಿರುತ್ತೆ, ಅದು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಅದು ಬೇರೆ ರೀತಿಯಾಗಿರ್ತಕ್ಕಂತಹ ಒಂದು ಪೂಜೆ ಪುನಸ್ಕಾರ ಮಾಡ್ಕೊಳ್ಳೋ ಅಂಥದ್ದು, ಕೆಲವೊಂದು ಹೀಲಿಂಗ್ ಮಾಡ್ಕೊಳ್ಳೋವಂಥದ್ದು, ಈ ಥರದ ಒಂದು ಪ್ರೊಸೀಜರ್ನ ಫಾಲೋ ಮಾಡಿ ಕ್ಲಿಯರ್ ಮಾಡ್ಕೋಬೇಕಾಗುತ್ತೆ. ಈಗ ನಿಮಗೆ ಮದ್ದಿಡಿ ಆಗಿದೆ ಅಂತ ಅಂದಮೇಲೆ ಆ ಮದ್ದಿಡಿಯಿಂದ ಬಂದಿರತಕ್ಕಂಥ ಸಮಸ್ಯೆ ಇರೋ ಅಂಥದ್ದು ಮಾತ್ರ ಅಷ್ಟೇ ಕ್ಲಿಯರ್ ಆಗುತ್ತೆ. ಅದು ಬಿಟ್ಟು ಬೇರೆ ಇನ್ನೂ ಯಾವ್ಯಾವುದಾದ್ರೂ ಸಮಸ್ಯೆ ಏನಾದ್ರು ಇತ್ತು ಅಂತ ಅಂದರೆ ಅದು ಕ್ಲಿಯರ್ ಆಗಲ್ಲ. ನೀವು ಹಾಸ್ಪಿಟಲ್ಗೆ ತೋರಿಸೋ ಅಂಥದ್ದು ಅಥವಾ ಬೇರೆ ರೀತಿಯಾಗಿರ್ತಕ್ಕಂಥ ಸಮಸ್ಯೆ ಇದ್ದರೆ ಪೂಜೆ ಪುನಸ್ಕಾರ ಮಾಡ್ಕೊ ಮಾಡಿಕೊಂಡು ಅದ್ರ ಬಗ್ಗೆ ಅದರ ಅದರಿಂದ ಒಂದು ಹೊರ ಬರೋ ಅಂಥದ್ದು ಈ ಥರ ನಾವು ಮಾಡಬೇಕಾಗುತ್ತೆ. ಅದು ಬಿಟ್ಟು ಇವಾಗ ಮದ್ದಿಡಿಗೆ ಟ್ರೀಟ್ಮೆಂಟ್ನ ತೆಗೆದುಕೊಳ್ತಿದ್ದಂಗೆ ಪ್ರತಿಯೊಂದು ಸಮಸ್ಯೆ ಬಗೆಹರಿಯುತ್ತೆ ಅಂತೇಳಿ ಹೇಳೋಕ್ಕಾಗಲ್ಲ. ನೋಡಿ, ಉದಾಹರಣೆಗೆ ಇವಾಗ ಮದ್ದಿಡಿ ಆಗಿರುತ್ತೆ ಅಂತ ತಿಳ್ಕೊಳ್ಳಿ. ದೈಹಿಕವಾಗಿ ಅವರು ಸಿಕ್ಕಾಬಟ್ಟೆ ಹೀಟ್ ಆಗುತ್ತೆ. ಫಸ್ಟ್ನೇ ಫಸ್ಟ್ ಆಫ್ ಆಲ್ ಹೇಳಬೇಕು ಅಂತ ಅಂದರೆ ಬಾಡಿ ಎಲ್ಲ ಹೀಟ್ ಆಗೋದು, ತಲೆ ಕೂದಲು ಉದುರೋ ಅಂಥದ್ದು, ಚರ್ಮ ಎಲ್ಲ ಡ್ರೈ ಆಗೋದು, ಒಬ್ಬರೇ ಕೂತ್ಕೊಳ್ಳೋ ಹಾಗೆ ಅನ್ಸೋದು, ಏನೋ ಒಂದು ಶ್ಯಾಡೋ ಪಾಸ್ ಆದಂಗೆ ನಮ್ಮ ಹಿಂದೆ ಮುಂದೆ ಎಲ್ಲ ಈ ಥರದ ಒಂದು ಕೆಲವೊಂದು ಸಮಸ್ಯೆಗಳು ಮದ್ದಿಡಿಯಿಂದ ಬಂದಿರುತ್ತೆ ಅಂತ ತಿಳ್ಕೊಳ್ಳಿ. ಮದ್ದಿಡಿಯಿಂದ ಬಂದಿರತಕ್ಕಂಥ ಇಂತಹ ಒಂದು ಸಮಸ್ಯೆಗಳು ಹೇಗೆ ಅದು ಸ್ಟೆಪ್ ಬೈ ಸ್ಟೆಪ್ಪು ನಮ್ಮ ದೇಹಕ್ಕೆ ಸೇರ್ಕೊಳ್ತಾ ಬಂತು, ನಮ್ಮ ಎನರ್ಜಿ ಎನರ್ಜಿ ಫೀಲ್ಡಿಗೆ ಸೇರ್ಕೊಳ್ತಾ ಬಂತು, ಅದೇ ಪ್ರಕಾರವಾಗಿ ಅದು ಹೋಗ್ತಾ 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 ಕ್ಲಿಯರ್ ಆಗುತ್ತೆ ಸ್ಟೆಪ್ ಬೈ ಸ್ಟೆಪ್ಪು. ಎಲ್ಲೋ ಕೆಲವೊಬ್ಬರಿಗೆ ತುಂಬಾ ಬೇಗನೆ ಕ್ಲಿಯರ್ ಆಗುತ್ತೆ. ಮ್ಯಾಕ್ಸಿಮಮ್ ಅಂದರೆ ಇಪ್ಪತ್ತೊಂದು ದಿವಸ ಟೈಮ್ ಇರುತ್ತೆ. ಆ ಇಪ್ಪತ್ತೊಂದು ದಿವಸದಲ್ಲೇ ಎಷ್ಟು ಕ್ಲಿಯರ್ ಆಗುತ್ತೆ ಅಂತೇಳಿ ಸೂಚನೆ ಕೊಡ್ತಾ ಹೋಗುತ್ತೆ. ಅದಾದಮೇಲೆ ಸ್ಟೆಪ್ ಬೈ ಸ್ಟೆಪ್ಪು ಕ್ಲಿಯರ್ ಆಗ್ತಾ ಹೋಗುತ್ತೆ. ಏನಿದ್ರು ಮದ್ದಿಡಿಯಿಂದ ಆಗಿರ್ತಕ್ಕಂಥ ಸಮಸ್ಯೆಗಳು ಮಾತ್ರ ಅಷ್ಟೇ ಕ್ಲಿಯರ್ ಆಗುತ್ತೆ. ಇನ್ನು ಎಕ್ಸ್ಟ್ರಾ ಸಮಸ್ಯೆಗಳು ಅದು ಕ್ಲಿಯರ್ ಆಗೋದಿಲ್ಲ. ಅದಕ್ಕೆ ತಕ್ಕನಾಗಿರ್ತಕ್ಕಂಥ ಅದ್ರ ರಿಲೇಟೆಡ್ ಏನಿರುತ್ತಲ್ಲ ಅದು ತಕ್ಕನಾಗಿರ್ತಕ್ಕಂಥದ್ದು ಒಂದು ಪ್ರೊಸೀಜರ್ನ ಫಾಲೋ ಮಾಡಿದಾಗ ಅದು ಕೂಡ ಕ್ಲಿಯರ್ ಆಗುತ್ತೆ. ಮತ್ತು ಇದ್ರ ಜೊತೆಯಲ್ಲಿ ನಾನು ಕೆಲವುದೆಲ್ಲ ಹೇಳ್ಕೊಟ್ಟಿರ್ತೀನಿ. ಸುಮಾರು ಒಂದು ಆರು ತಿಂಗಳವರೆಗೂ ಅಥವಾ ಒಂದು ವರ್ಷದವರೆಗೂ ಈಗಲೂ ಕೂಡ ಫಾಲೋ ಮಾಡೋ ಅಂಥವ್ರು ಇರ್ತಾರೆ. ನಮ್ಮ ಎನರ್ಜಿ ಕಡಿಮೆ ಆಗದೇ ಇದ್ದಂಗೆ ನಾವು ಒಂದು ಒಳ್ಳೆ ರೀತಿಯಾಗಿ ಎನರ್ಜಿನ ಯಾವ ರೀತಿಯಾಗಿ ತೊಗೋಬೇಕು, ಕೆಲವೊಂದು ಕೆಲವರಿಗೆ ಹೇಳ್ತೀನಿ ಧ್ಯಾನ ಮಾಡಿ ಅಂತೀನಿ, ವಾಟರ್ ಥೆರಪಿ ಹೇಳ್ತೀನಿ, ಹೀಗೆ ಕೆಲವೊಂದೊಂದು ಹೇಳ್ಕೊಟ್ಟಿರ್ತೀನಿ. ಅದನ್ನು ಇವತ್ತಿಗೂ ಕೂಡ ಫಾಲೋ ಮಾಡೋ ಅಂಥವ್ರು ಇದ್ದಾರೆ. ಆ ಥರ ಫಾಲೋ ಮಾಡಿದಾಗ ಏನಾಗುತ್ತೆ, ನಾವು ತುಂಬ ಸ್ಟ್ರಾಂಗ್ ಆಗ್ತಾ ಹೋಗ್ತೀವಿ. ಮತ್ತು ಅದ್ರ ಜೊತೆಯಲ್ಲಿ ನಮ್ಮ ಸಿಕ್ಸ್ತ್ ಸೆನ್ಸ್ ಅಂತಾರಲ್ಲ, ಅದೇ ಪ್ರಕಾರವಾಗಿ ಏನಾದರೂ ಒಂದು ಸಮಸ್ಯೆ ಆಗುವಂಥ ಸಮಯದಲ್ಲಿ ನಮಗೆ ಆಟೋಮೆಟಿಕ್ಕಾಗಿ ಗೊತ್ತಾಗ್ತಾ ಹೋಗುತ್ತೆ. ಕೆಲವೊಬ್ಬರಿಗೆ ಕೆಲವೊಬ್ಬರಿಗೆ ಆಟೋಮೆಟಿಕ್ಕಾಗಿ ಗೊತ್ತಾಗುತ್ತೆ. ಬಟ್ ಇದನ್ನು ಮಾಡೋದ್ರಿಂದನೂ ಕೂಡ ಅಷ್ಟೇ ಅವರಿಗೆ ಗೊತ್ತಾಗೋಗುತ್ತೆ. ಅಕಸ್ಮಾತ್ ನಿಮ್ಗೆ ಯಾರಾದರೂ ಮದ್ದಿಡಿ ನೆಕ್ಸ್ಟ್ ಹಾಕಿದ್ರೂ ಕೂಡ ಅಷ್ಟೇ ಇದಕ್ಕಿದ್ದಂಗೆ ವಾಮಿಟ್ಟು ಬರೋ ಅಂಥದ್ದು, ಇಲ್ಲ ಅಂದರೆ ಅವಾಗಲೇ ನಿಮಗೇನೋ ಒಂದು ಸೆನ್ಸು ಗೊತ್ತಾಗುತ್ತೆ. ಅದು ನಾನು ಹೇಳೋದು ಯಾವ ಥರ ಅಂತೇಳಿ ಗೊತ್ತಾಗ್ತಾ ಇಲ್ಲ, ಬಟ್ ಅವರು ಅನುಭವ ತಗೊಳ್ತಾರಲ್ವಾ ಆ ಒಂದು ಸಮಯದಲ್ಲಿ, ಆ ಅನುಭವದ ಮುಖಾಂತರವಾಗಿ ಗೊತ್ತಾಗ್ತಾ ಹೋಗುತ್ತೆ. ನೋಡಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೆಕ್ಸ್ಟ್ ವೀಡಿಯೋಸ್ಗಳು ನೋಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.